ಹಾಗೂ ಕನ್ನಡತಿ ಭುವನೇಶ್ವರನ ನೆನೆಯುತ್ತಾ ಈಗ CET exam ಬರ್ತಕ್ಕಂಥ ಹುಡುಗರಿಗೆ ಇವರು ಬಲವಂತವಾಗಿ ಜನಿವಾರವನ್ನ ತೆಗೆದು ಅದನ್ನ ಹೋಗ್ಲಿ ಗೌರವಯುತವಾಗಿ ತೆಗೆದ್ರ ಅದು ಇಲ್ಲ. ನಮ್ಮ ಧಾರ್ಮಿಕ ಲಾಂಛನಗಳ ಬಗ್ಗೆ ಇವರಿಗೆ ಒಂದು ರೀತಿಯಾದಂಥ ವ್ಯವಸ್ಥೆಗೆ ಅಸಡ್ಡೆ ಆಗಿದೆ. ಇವ್ರೇನ್ ಮಾಡಿದ್ರು, ಜನಿವಾರ ತೆಗೆದ್ರು, ಆ ಮಗು ಪರೀಕ್ಷೆಯನ್ನ ಬರೆಯಕ್ ಬೀಳಿಲ್ಲ. ಅದ್ರ ಭವಿಷ್ಯದ ಜೊತೆ ಇವ್ರು ಮುಟ್ಟಾಳ್ರ ಆಟ ಆಡಿದ್ರು. ಇವತ್ತು ವ್ಯವಸ್ಥೆ ಏನಾಗಿದೆ ಅಂದ್ರೆ, ಆ 10 ಜನದ ಮುಂದೆ ಮೆಟ್ಟಲ್ ಹೊಡೆಯೋದಂತೆ, ಸಂಜೆಗೆ ಕರ್ಕೊಂಡೋಗಿ ಸನ್ಮಾನ ಮಾಡೋದಂತೆ. ಈಗಿನ ವ್ಯವಸ್ಥೆ ಹೆಂಗಾಗಿದೆ ಅಂದ್ರೆ, 10 ಜನ ಮುಂದೆ ಜನಿವಾರ ತೆಗೆದ್ರು, ಸಂಜೆಗೆ ಹೋಗಿ ಆ ಹುಡುಗನಿಗೆ ಸಾಂತ್ವನ ಹೇಳೋದು ಇದೇ ವ್ಯವಸ್ಥೆ. ಆದ್ರೆ ಆತನ ಭವಿಷ್ಯದ ಜೊತೆ ಚೆಲ್ಲಾಟ ಆಡಿದಾರಲ್ಲ, ಇಂಥವ್ರನ್ನ ದೇವ್ರು ಸುಮ್ಮನೆ ಬಿಡ್ತಾರ? ಎಲ್ಲಾದ್ರೂ ಸಂವಿಧಾನದಲ್ಲಿ ಕೆಲವು ಧಾರ್ಮಿಕ ವಿಧಿವಿಧಾನಗಳಿಗೆ ಅಡ್ಡಿಪಡಿಸಂತ ಎಲ್ಲಾದ್ರೂ ಇದೆಯಾ? ಮಾತೆತ್ತಿದ್ರೆ ಇವರು ಸಂವಿಧಾನ ಸಂವಿಧಾನ, ಹೌದು ಸಮಯ ಸಂವಿಧಾನಬದ್ಧವಾಗಿ ನಾವಿದ್ದೀವಿ, ಹಕ್ಕುಗಳಿದೆ, ಕರ್ತವ್ಯಗಳಿದೆ, ನಿರ್ವಹಿಸ್ತಾ ಇದ್ದೇವೆ. ಆದ್ರೆ ಒಂದೇ ಒಂದು ಧಾರ್ಮಿಕ ಲಾಂಛನಗಳ ಬಗ್ಗೆ ಮಾತ್ರ ನಿಮ್ದು ಪ್ರಶ್ನೆ, ಬೇರೆದ್ರ ಬಗ್ಗೆ ಮಾತಾಡಿದ್ರೆ ಅವ್ರು ಬಂದು ನಿಮ್ಮನ್ನು ಉಡಾಯಿಸ್ತಾರೆ ಅಂತ ಭಯನಾ? ಯಾವ ಧರ್ಮದಲ್ಲಿ ನ್ಯೂನ್ಯತೆಗಳಿಲ್ಲ, ಯಾವ ವ್ಯವಸ್ಥೆಯಲ್ಲಿ ನ್ಯೂನ್ಯತೆಗಳಿಲ್ಲ, ಆದ್ರೆ ನನ್ನ ಹಿಂದೂ ಧರ್ಮದಲ್ಲಿರೋ ನ್ಯೂನ್ಯತೆಗಳ ಬಗ್ಗೆ ದೊಡ್ಡದಾಗಿ ಮಾತಾಡ್ತಾರೆ. ಹೌದು, ಜನಿವಾರ ನಮ್ಮ ಹಕ್ಕು, ನಮ್ಮ ಹೆಮ್ಮೆ, ನನ್ನ ಧಾರ್ಮಿಕ ಲಾಂಛನ. ಜನಿವಾರ ತೆಗೆದ್ರು ಶಿವದಾರ ತೆಗಿತಾರೆ, ನಾಳೆ ಉಡಿದಾರ ತೆಗಿತಾರೆ, ಬರೇ ಬೆತ್ತಲೆಯಾಗಿ ಬಂದು ಎಕ್ಸಾಮ್ ಬರೀರಿ ಅಂತಾರೆ. ಇದೇನಾ ನಮ್ಮ ಭಾರತೀಯ ಮೌಲ್ಯಗಳು? ಈ ಅಧಿಕಾರಿಗಳಿಗೆ ಯಾರು ಕುಮ್ಮಕ್ ಕೊಟ್ರೋ ಮೊದಲು ಅವ್ರ ಮೇಲೆ ಕ್ರಮ ಜರುಗಿಸ್ಕೋಬೇಕು. ಯಾಕಂದ್ರೆ ಅಧಿಕಾರಿಗಳಿಗೆ ಇವ್ರು ಏನೇನ್ ನಿರ್ದೇಶನ ಕೊಟ್ಟಿರ್ತಾರೋ ಏನೋ, ಏನೇನೋ ಶಿಬಿರಗಳು ಮಾಡ್ತಾರೆ, ಅಲ್ಲಿ ಇಂಥವ್ರದ್ದು ಇಂಥದೇ ಕೀಳಿ ಅಂತ ಹೇಳಿರ್ತಾರೆ. ಆ ಅಧಿಕಾರಿಗಳು ಬಂದು ಅಲ್ಲಿ ಮಾಡ್ತಾರೆ. ನಾಮಕಾವಸ್ಥೆಗೆ ಯಾರೋ ಬಡಪಾಯಿಗಳ ಮೇಲೆ ಕ್ರಮ, ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ತಗೊಳ್ಳಿ ಅಂತಿಲ್ಲ, ಬಡಪಾಯಿಗಳ ಮೇಲೆ ಕ್ರಮ ತಗೊಂಡಿದ್ದಾರೆ. ಇದಕ್ಕೆ ಶಿಕ್ಷಣ ಇಲಾಖೆನೇ ನೇರ ಹೊಣೆ. ಅಲ್ಲಿರ್ತಕ್ಕಂಥ ಮೇಲಾಧಿಕಾರಿಗಳನ್ನ ಈ ಕೂಡಲೇ ವಜಾಗೊಳಿಸ್ಬೇಕಂತ MULBAGALನ ಹಿಂದೂಪರ ಸಂಘಟನೆಗಳ ವತಿಯಿಂದ ಒತ್ತಾಯ ಮಾಡ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.